ನಾವು ಪಾಸಿಟಿವ್ ಪೇರೆಂಟಿಂಗ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಪಾಸಿಟಿವ್ ಪೇರೆಂಟಿಂಗ್ ಮಾಡ್ಬೇಕಿದ್ರೆ ಸಕಾರಾತ್ಮಕವಾದ ಪೋಷಕತ್ವ ಅನ್ನೋದನ್ನ ಹೇಗೆ ಮಾಡ್ಬೇಕು, ಮಗುವಿನ ಜೊತೆ ಹೇಗೆ ವರ್ತಿಸ್ಬೇಕು ತಂದೆ ತಾಯಿ ಆದವರು ಅನ್ನೋದನ್ನ ನಾವು ತಿಳ್ಕೊಳ್ಳಿಕ್ಕೆ ಪ್ರಾರಂಭ ಮಾಡೋಣ. ತಂದೆ ತಾಯಿಯರಾದವರು ಮಗುವನ್ನ ಮಾತಾಡಿಸುವಾಗ ಅಥವಾ ಮಗುವಿನ ಜೊತೆ ಒಂದು ರೀತಿಯ ಒಡನಾಟ ಬೆಳೆಸ್ಕೊಳ್ಳಿಕ್ಕೆ 4 C's ಮುಖ್ಯ ಆಗತ್ತೆ. 4 ಸಿಗಳು ಮುಖ್ಯವಾಗಿ ಬೇಕಾಗತ್ತೆ. ಆ 4 ಸಿ ಯಾವುದು ಅಂತ ಕೇಳಿದ್ರೆ, ಮೊದಲನೆಯದ್ದು ಕೇರ್, ಎರಡನೆಯದ್ದು ಕಾನ್ಸಿಕ್ವೆನ್ಸ್, ಮೂರನೆಯದ್ದು ಕಂಪ್ಯಾಷನ್, ನಾಲ್ಕನೇದು ಕನ್ಸಿಸ್ಟೆನ್ಸಿ. ಯಾವಾಗ ತಂದೆ ತಾಯಿಯರಾದವರು ಈ ನಾಲ್ಕನ್ನ ಅಭ್ಯಾಸ ಮಾಡ್ತಾರೆ ಅಥವಾ ಈ ನಾಲ್ಕನ್ನ ಮಗುವಿನ ಜೊತೆ ಉಪಯೋಗಿಸ್ತಾರೆ, ಆಗ ಅದು ಪಾಸಿಟಿವ್ ಪೇರೆಂಟಿಂಗ್ ಅಂತ ಕರೆಸ್ಕೊಳ್ಳುತ್ತೆ. ಏನು ಹೀಗಂದ್ರೆ ಅಂತಂದ್ರೆ, ಮೊದಲನೆಯದ್ದು ಸಿ, ಮೊದಲನೇ ಸಿ ಕೇರ್. ತಂದೆ ತಾಯಿ ಆದವರು ಮಗುವಿನ ಬಗ್ಗೆ ಎಷ್ಟು ಕೇರಿಂಗ್ ಆಗಿದ್ದಾರೆ, ಎಷ್ಟು ಅವರು ಅಕ್ಕರೆಯಿಂದ ನೋಡ್ಕೊಳ್ತಾರೆ ಅನ್ನೋದು ಮುಖ್ಯ ಆಗುತ್ತೆ. ತಂದೆ ತಾಯಿ ಆದವರು ಸಹಜವಾಗಿ ಮಕ್ಕಳನ್ನ ಅಕ್ಕರೆಯಿಂದ ನೋಡ್ಕೊಂಡೇ ನೋಡ್ಕೊಳ್ತಾರೆ, ಅದರಲ್ಲೇನು ಹೊಸ ವಿಚಾರ ಇಲ್ಲ. ಯಾಕೆಂದ್ರೆ ಯಾವ ತಂದೆ ಆಗ್ಲಿ ಯಾವ ತಾಯಿಯೂ ಆಗ್ಲಿ ಮಕ್ಕಳಿಗೆ ಕೇಡನ್ನ ಎಂದಿಗೂ ಬಯಸೋದಿಲ್ಲ ಅಲ್ವಾ? ಅದರಿಂದ ತಂದೆ ತಾಯಿ ಆದವರು ಮಕ್ಕಳ ಮೇಲೆ ಅಕ್ಕರೆಯನ್ನ ಬೆಳೆಸೇ ಬೆಳೆಸ್ಕೊಳ್ತಾರೆ. ಆದ್ರೆ ಈ ಕೇರಿಂಗ್ ಅನ್ನೋದು ಯಾವ ದಾರಿಯಲ್ಲಿದೆ ಅನ್ನೋದು ಮುಖ್ಯ ಆಗತ್ತೆ. ನಾವು ಎಷ್ಟೋ ಸಲ ಮಕ್ಕಳನ್ನ ಅಕ್ಕರೆಯಿಂದ ಮಾತಾಡಿಸ್ತಾ ಇದ್ದೀವಿ ಅನ್ನೋ ಭ್ರಮೆಯಲ್ಲಿ ಅಥವಾ ಅಕ್ಕರೆಯಿಂದ ನೋಡ್ಕೊಳ್ತಾ ಇದ್ದೀವಿ ಅನ್ನೋ ಭ್ರಮೆಯಲ್ಲಿ ಒಂದ ಅತಿಯಾಗಿ ಅವರನ್ನ ಅವ್ರು ಕೇಳಿದ್ದನ್ನೆಲ್ಲ ಕೊಟ್ಟು ಅವರಿಗೆಲ್ಲ ರೀತಿಯ ಅನುಕೂಲ ಮಾಡಿಕೊಟ್ಟು ನಾವು ಅವ್ರ ಮುಂದೆ ಸಬ್ಮಿಸಿವ್ ಆಗ್ಲಿಕ್ಕೆ ಶುರುವಾಗ್ತೀವಿ. ಅಥವಾ ನಾನು ಅವರನ್ನ ಕೇರ್ ಮಾಡ್ತಾ ಇದ್ದೇನೆ ಅನ್ನೋ ದೃಷ್ಟಿಯಲ್ಲಿ ಮಕ್ಕಳನ್ನ ತುಂಬಾ ಬಿಗಿತ ಮಾಡಿ ತುಂಬಾ ಹಿಡಿತದಲ್ಲಿಟ್ಕೊಂಡು ಅವರನ್ನ ತುಂಬಾ ಕಂಟ್ರೋಲಿಂಗ್ ಆಗಿ ಇಟ್ಕೊಳ್ಳಿಕ್ಕೆ ಪ್ರಾರಂಭ ಮಾಡ್ತೀವಿ. ಈ ಎರಡೂ ಎಕ್ಸ್ಟ್ರೀಮ್ ಆಗಿ ಪರಿವರ್ತಿಸುತ್ತೆ. ಮಕ್ಕಳಿಗೆ ಅತಿಯಾಗಿ ರಿಸ್ಟ್ರಿಕ್ಷನ್ಸ್ ಅನ್ನು ಮಾಡೋದು ಕೂಡ ತಪ್ಪಾಗತ್ತೆ, ಅಥವಾ ಅತಿಯಾಗಿ ಎಲ್ಲವನ್ನ ಅನುಕೂಲ ಮಾಡಿಕೊಡೋದು ಕೂಡ ತಪ್ಪಾಗತ್ತೆ. ಅದರಿಂದ ಪೇರೆಂಟ್ಸ್ ಆಗಿ ನಾವು ಮಾಡ್ಬೇಕಾಗಿರುವಂಥದ್ದು ಏನು ಅಂದ್ರೆ, ಎರಡನ್ನೂ ಅತಿಯಾಗಿ ಮಾಡದೆ ಮಕ್ಕಳ ಅವಶ್ಯಕತೆಗೆ ಎಷ್ಟು ಬೇಕೋ ಅಷ್ಟನ್ನ ಪೂರೈಸಿಕೊಂಡು, ಜೊತೆಗೆ ಯಾವುದು ಮಕ್ಕಳಿಗೆ ಅನುಕೂಲಕರ, ಯಾವುದು ಅವರಿಗೆ ಹಿತಕರ ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡಿ ಅದನ್ನ ಅನುಕೂಲ ಮಾಡ್ಕೊಳ್ಬೇಕಾಗತ್ತೆ. ಇದನ್ನ ಕೇರಿಂಗ್ ಅಂತ ಕರೀತಾರೆ. ಅಂದ್ರೆ ನಾವು ಮಕ್ಕಳ ಕಡೆಗೆ ಏನು ಅಕ್ಕರೆ ತೋರಿಸ್ತೀವಿ, ಆ ಅಕ್ಕರೆಯನ್ನ ಎಷ್ಟರ ಮಟ್ಟಿಗೆ ತೋರಿಸ್ತೀವಿ ಮತ್ತು ಎಷ್ಟು ಅವಶ್ಯಕತೆ ಇದೆ ಅಷ್ಟನ್ನ ತೋರಿಸ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಇದು ಮೊದಲನೇ ಸಿ. ಎರಡನೇ ಸಿ ಕಾನ್ಸಿಕ್ವೆನ್ಸ್. ಕಾನ್ಸಿಕ್ವೆನ್ಸ್ ಅಂತಂದ್ರೆ ಎಲ್ಲ ಒಂದು ಕ್ರಿಯೆಗೂ ಒಂದು ಪ್ರತಿಕ್ರಿಯೆ ಇದ್ದೇ ಇರುತ್ತೆ. All action will have a reaction.
ಆದ್ರೆ ಎಷ್ಟೋ ಸಲ ಮಕ್ಕಳಿಗೆ ಅದು ಅರ್ಥ ಆಗಿರೋದಿಲ್ಲ. ನನ್ನ ಎಲ್ಲ ಆಕ್ಷನಿಗೂ ಒಂದು ರಿಯಾಕ್ಷನ್ ಇದೆ, ನನ್ನ ಎಲ್ಲ ಆಕ್ಷನಿಗೂ ಒಂದು ಕಾನ್ಸಿಕ್ವೆನ್ಸ್ ಇದೆ ಅನ್ನೋದು ಮಕ್ಕಳಿಗೆ ಅರ್ಥ ಆಗಿರೋದಿಲ್ಲ. ಅದರಿಂದ ತಂದೆ ತಾಯಿಯರಾಗಿ ಅದು ನಮ್ಮ ಜವಾಬ್ದಾರಿ ಮಕ್ಕಳಿಗೆ ತಿಳಿಸಿ ಹೇಳೋದು. ಎಲ್ಲ ಆಕ್ಷನಿಗೂ ಒಂದು ರಿಯಾಕ್ಷನ್ ಇದೆ ಅನ್ನೋದು ಮಕ್ಕಳಿಗೆ ನಾವು ಅರ್ಥ ಮಾಡಿಸ್ಬೇಕಾಗುತ್ತೆ. ಉದಾಹರಣೆಗೆ ಮಕ್ಕಳು ಅತಿಯಾಗಿ ಮಾತಾಡಿದ್ರೆ, ಅತಿಯಾಗಿ ಕೋಪ ಮಾಡ್ಕೊಂಡ್ರೆ, ಅಥವಾ ತಮ್ಮ ಲಿಮಿಟ್ ಅನ್ನ ಮೀರಿ ವರ್ತಿಸಿದ್ರೆ ಆಗ ಅದಕ್ಕೇನಾಗತ್ತೆ ಅನ್ನೋದನ್ನ ನಾವು ಮೊದಲೇ ಮಕ್ಕಳಿಗೆ ತಿಳಿಸಿರ್ಬೇಕು. ಉದಾಹರಣೆಗೆ ಅವಾಚ್ಯವಾಗಿ ಮಾತಾಡೋದು, ತಂದೆ ತಾಯಿಯರ ಜೊತೆಗೆ ಅಥವಾ ದೊಡ್ಡವರ ಜೊತೆಗೆ ಅಥವಾ ಬೇರೆಯವರ ಜೊತೆಗೆ, ಯಾರೇ ಆಗ್ಲಿ ಅವ್ರ ಜೊತೆಗೆ ಅವಾಚ್ಯವಾಗಿ ಮಾತಾಡೋದು. ಆಗ ನಾವು ಮಕ್ಕಳಿಗೆ ತಿಳಿಸ್ಬೇಕಾಗತ್ತೆ, ನೋಡು ಈ ಶಬ್ದ ಸರಿಯಲ್ಲ, ಈ ರೀತಿ ಮಾತಾಡೋದು ಸರಿಯಲ್ಲ, ಹೀಗೆ ಮಾತಾಡಿದ್ರೆ ನಿನ್ಗೆ ನಾಳೆ ಬೇರೆಯವ್ರು ಬಂದು ಜಗಳ ಮಾಡ್ತಾರೆ, ಅಥವಾ ಈ ರೀತಿ ಮಾತಾಡಿದ್ರೆ ನಿನಗೆ ಸಮಸ್ಯೆ ಆಗತ್ತೆ, ನಿನ್ಗೆ ತೊಂದರೆ ಆಗತ್ತೆ ಅನ್ನೋದನ್ನ ನಾವು ಮಕ್ಕಳಿಗೆ ಮೊದಲೇ ತಿಳಿಸಿ ಹೇಳ್ಬೇಕು. ಇದನ್ನ ಕಾನ್ಸಿಕ್ವೆನ್ಸ್ ಅಂತ ಕರೆಯೋದು. ಅಂದ್ರೆ ಪ್ರತಿಯೊಂದು ಕ್ರಿಯೆಗೂ, ಪ್ರತಿಯೊಂದು ಆಕ್ಷನ್ನಿಗೂ, ಪ್ರತಿಯೊಂದು ಕೆಲಸಕ್ಕೂ ಒಂದು ರಿಯಾಕ್ಷನ್ ಇದ್ದೇ ಇದೆ, ಒಂದು ಕಾನ್ಸಿಕ್ವೆನ್ಸ್ ಇದ್ದೇ ಇದೆ. ಆ ಕಾನ್ಸಿಕ್ವೆನ್ಸ್ ಏನು ಅನ್ನೋದನ್ನ ನಾವು ತಿಳಿಸ್ಬೇಕಾಗುತ್ತೆ. ಇನ್ನೊಂದು ಉದಾಹರಣೆ, ನಾವು ಯಾವುದೋ ಒಂದು ತುಂಬಾ ಡೆಲಿಕೇಟ್ ಆಗಿರೋ ಒಂದು ವಸ್ತುವನ್ನ ಮನೇಲಿ ಇಟ್ಟಿರ್ತೀವಿ, ಒಂದು ಗ್ಲಾಸಿನ ವಸ್ತು ಅಥವಾ ಇನ್ನೇನೋ. ಆಗ ಇಡೋಕ್ಕೂ ಮೊದಲು ಅಥವಾ ಇಟ್ಟ ನಂತರ ಮಕ್ಕಳಿಗೆ ನಾವು ಹೇಳ್ಬೇಕು, ನೋಡು ಇದು ತುಂಬಾ ಬೆಲೆ ಬಾಳುವಂತಹ ವಸ್ತು, ಇದನ್ನ ನಾವು ಜಾಗರೂಕತೆಯಿಂದ ನೋಡ್ಕೊಳ್ಬೇಕು, ಇದೇನಾದ್ರೂ ಕೆಳಗೆ ಬಿದ್ದು ಒಡೆದ್ರೆ ಸಮಸ್ಯೆ ಆಗತ್ತೆ, ನೀನೇನಾದ್ರೂ ಅದನ್ನು ಒಡೆದ್ರೆ ಮತ್ತೆ ನಿನಗೆ ನಾನು ಪನಿಷ್ಮೆಂಟ್ ಕೊಡ್ಬೇಕಾಗತ್ತೆ ಅಂತ ಹೇಳಿ ಕಾನ್ಸಿಕ್ವೆನ್ಸ್ ಏನು ಅನ್ನೋದನ್ನ ನಾವು ಮಕ್ಕಳಿಗೆ ಮೊದಲೇ ತಿಳಿಸಿ ಹೇಳಿದ್ರೆ ಆಗ ಮಕ್ಕಳು ತಯಾರಿರ್ತಾರೆ. ಅಂಥ ತಪ್ಪನ್ನ ಮಾಡದೇ ಇರುವ ಹಾಗೆ ಅವರು ಜಾಗರೂಕತೆಯನ್ನು ವಹಿಸ್ತಾರೆ. ಹೆಚ್ಚಿನ ಪಕ್ಷ ಮಕ್ಕಳು ತಪ್ಪು ಮಾಡೋದು ಯಾವಾಗ ಅಂತಂದ್ರೆ ಅವರಿಗೆ ಅದರ ಕಾನ್ಸಿಕ್ವೆನ್ಸ್ ಏನು ಅಂತ ಗೊತ್ತಿಲ್ಲದೆ ಇದ್ದಾಗ. ಈ ರೀತಿ ಕೆಲಸ ಮಾಡಿದ್ರೆ ನನ್ಗೆ ಏನಾಗತ್ತೆ, ಈ ರೀತಿ ಕೆಲಸ ಮಾಡಿದ್ರೆ ಏನ್ ಸಮಸ್ಯೆ ಆಗತ್ತೆ ಅಂತ ಅವರಿಗೆ ಅರ್ಥ ಆಗದೇ ಇರೋ ಕಾರಣ ಅವರು ಆ ತಪ್ಪನ್ನ ಮಾಡ್ತಾ ಹೋಗ್ತಾರೆ. ಹಾಗಾಗಿ ತಪ್ಪು ಮಾಡುವುದನ್ನ ನಿಲ್ಲಿಸ್ಬೇಕಾದ್ರೆ ಅಥವಾ ಮಕ್ಕಳ ಒಂದು ವರ್ತನೆಯನ್ನ ನಾವು ಕಂಟ್ರೋಲ್ ತರಬೇಕಿದ್ರೆ ಅವರಿಗೆ ನಾವು ಕಾನ್ಸಿಕ್ವೆನ್ಸ್ ಏನು ಅನ್ನೋದನ್ನ ತಿಳಿ ಹೇಳ್ಬೇಕಾಗತ್ತೆ. ಅದರಿಂದ ಕೇರ್, ಎರಡನೇದು ಕಾನ್ಸಿಕ್ವೆನ್ಸ್, ಮೂರನೇದು ಕಂಪ್ಯಾಷನ್. ಕಂಪ್ಯಾಷನ್ ಅನ್ನೋದು ಬಹಳ ಮುಖ್ಯವಾಗಿ ಬೇಕಾಗಿರುವಂತಹ ಒಂದು ಗುಣ ಪಾಸಿಟಿವ್ ಪೇರೆಂಟಿಂಗ್ ಅಲ್ಲಿ. ಯಾವಾಗ ತಂದೆ ತಾಯಿಯರು ಮಕ್ಕಳ ಜೊತೆಗೆ ಒಂದು ರೀತಿಯ ಅನುಬಂಧದಿಂದ ವರ್ತಿಸ್ತಾರೆ, ಪ್ರೀತಿಯಿಂದ, ಅವರ ಕಡೆಗೆ ಸಲಿಗೆಯಿಂದ, ಮಮತೆಯಿಂದ ವರ್ತಿಸ್ತಾರೆ, ಆಗ ಮಕ್ಕಳು ತಂದೆ ತಾಯಿಯರ ಜೊತೆಗೆ ಅಷ್ಟೇ ಅನುಬಂಧ, ಅಕ್ಕರೆ, ಮಮತೆಗಳಿಂದ ವರ್ತಿಸ್ತಾರೆ. ಆದರೆ ನಾವು ಎಷ್ಟೋ ಸಲ ಪೇರೆಂಟಿಂಗ್ ಅನ್ನೋ ಹೆಸರಲ್ಲಿ ಮಕ್ಕಳ ಮೇಲೆ ಜೋರ್ ಮಾಡ್ತೇವೆ, ಅವರನ್ನ ಡಾಮಿನೇಟ್ ಮಾಡ್ಲಿಕ್ಕೆ ಶುರು ಮಾಡ್ತೇವೆ, ಅಥವಾ ತುಂಬಾ ಸಬ್ಮಿಸಿವ್ ಆಗಿ ಅವ್ರು ಹೇಳಿದ್ದಕ್ಕೆಲ್ಲ ಆಯ್ತು ಅಂತ ಹೇಳಿ ಅವ್ರು ಹೇಳಿದ್ದಕ್ಕೆಲ್ಲ ಒಂದು ರೀತಿಯ ಭಯದ ವರ್ತನೆಯಿಂದ ವರ್ತಿಸ್ತೇವೆ. ಈ ಎರಡೂ ಎಕ್ಸ್ಟ್ರೀಮ್ಗಳನ್ನು ಬಿಟ್ಟು ಬ್ಯಾಲೆನ್ಸ್ಡ್ ಆಗಿ, ಅಂದ್ರೆ ಅವ್ರಿಗೆ ಪ್ರೀತಿಯ ಜೊತೆಗೆ ಪ್ರೀತಿ, ಎಲ್ಲಿ ತಪ್ಪು ಮಾಡಿದ್ದಾರೆ ಆಗ ತಪ್ಪನ್ನ ತೆಗೆದು ಹೇಳುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ಕೊಳ್ಬೇಕಾಗತ್ತೆ. ಇದು ಕಂಪ್ಯಾಷನ್ ಅಂತ. ಅಂದ್ರೆ ನಾವು ಮಕ್ಕಳ ಜೊತೆಗೆ ಹೆಚ್ಚು ಪ್ರೀತಿಯಿಂದ, ಹೆಚ್ಚು ಆದರದಿಂದ, ಎಂಪತಿಯಿಂದ ಅವ್ರ ಜೊತೆ ನಾವು ವರ್ತಿಸ್ಬೇಕಾಗುತ್ತೆ. ಇದು ಮೂರನೇ ಸಿ. ಇನ್ನು ನಾಲ್ಕನೇ ಸಿ ಕನ್ಸಿಸ್ಟೆನ್ಸಿ. ಕನ್ಸಿಸ್ಟೆನ್ಸಿ ಅಂತಂದ್ರೆ ಯಾವಾಗ ನಾವು ತಂದೆ ತಾಯಿಯರಾದವರು ಒಂದು ರೀತಿಯ ವರ್ತನೆಯನ್ನ ಮಕ್ಕಳ ಜೊತೆ ಬೆಳೆಸ್ಕೊಳ್ತೇವೆ, ಅವ್ರನ್ನ ನಾವು ಒಂದು ಹದದಲ್ಲಿ ಒಂದು ವಿಧಾನವಾಗಿ ಮಕ್ಕಳನ್ನ ಬೆಳೆಸ್ತಾ ಬರ್ತೇವೆ, ಅದನ್ನೇ ಕಂಟಿನ್ಯೂ ಮಾಡ್ತಾ ಬರ್ಬೇಕು. ಅದನ್ನ ಕನ್ಸಿಸ್ಟೆನ್ಸಿ ಅಂತ ಕರೀತಾರೆ. ಅಂದ್ರೆ ಉದಾಹರಣೆಗೆ ಇವತ್ತು ತುಂಬಾ ಸ್ಟ್ರಿಕ್ಟ್ ಆಗಿರೋದು, ನಾಳೆ ತುಂಬಾ ಸಲಿಗೆಯಿಂದ ಇರೋದು, ನಾಳೆದ್ದು ಕೇರೆ ಮಾಡದೆ ಇರೋದು, ಇನ್ನೊಂದು ದಿವಸ ಬಂದು ನಾನ್ ಹೇಳಿದ್ದೇನೆ ನೀನ್ ಕೇಳ್ಬೇಕು ಅಂತ ಹೇಳಿ ಜೋರ್ ಮಾಡೋದು, ಈ ರೀತಿ ಒಂದೊಂದು ದಿವಸ ಒಂದೊಂದು ರೀತಿ ನಾವು ವರ್ತನೆ ಮಾಡ್ತಾ ಬಂದ್ರೆ ಆಗ ಮಕ್ಕಳಿಗೆ ಸಮಸ್ಯೆ ಆಗತ್ತೆ. ಯಾಕೆಂದ್ರೆ ಇವತ್ತು ನಾನು ಹೇಗಿರ್ಬೇಕು ಅಂತಲೇ ಗೊತ್ತಾಗೋದಿಲ್ಲ. ಇವತ್ತು ನನ್ನ ಅಪ್ಪ ಬಂದು ಬೈತಾರ, ಅಮ್ಮ ನನ್ನನ್ನು ಹೊಡಿತಾರ, ಇವತ್ತು ಪ್ರೀತಿ ಮಾಡ್ತಾರ, ಏನ್ ಮಾಡ್ತಾರೆ ಅಂತಲೇ ಮಕ್ಕಳಿಗೆ ಗೊತ್ತಾಗದೆ ಹೋಗುತ್ತೆ. ಹಾಗಾಗಿ ಕನ್ಸಿಸ್ಟೆನ್ಸಿ ಅನ್ನೋದು ಬಹಳ ಮುಖ್ಯ. ಒಂದೇ ರೀತಿಯಲ್ಲಿ ಮಕ್ಕಳ ಜೊತೆಗೆ ನಾವು ವರ್ತಿಸ್ಬೇಕಾಗತ್ತೆ. ಒಂದೇ ಥರದ ವಾತಾವರಣವನ್ನ, ಒಂದೇ ಥರದ ಸಂವಹನೆಯನ್ನ, ಕಮ್ಯುನಿಕೇಶನ್ ಅನ್ನ ಬೆಳೆಸ್ಕೊಳ್ಬೇಕಾಗತ್ತೆ. ಹೀಗೆ 4 ಸಿಗಳನ್ನ, that is care, consequence ಮತ್ತೆ ಕಂಪ್ಯಾಷನ್, ಕೊನೆಗೆ ಕನ್ಸಿಸ್ಟೆನ್ಸಿ, ಈ 4 ಸಿಗಳನ್ನ ಯಾವಾಗ ನಾವು ಪ್ರಾಕ್ಟೀಸ್ ಮಾಡ್ತೀವಿ ಆಗ ನಮ್ಮ ಪೇರೆಂಟಿಗೂ ಪಾಸಿಟಿವ್ ಪೇರೆಂಟಿಂಗ್ ಆಗುತ್ತೆ. ಪಾಸಿಟಿವ್ ಪೇರೆಂಟಿಂಗ್ ಇಂದ positivelife ಲೀಡ್ ಮಾಡೋದು ಸುಲಭ ಆಗುತ್ತೆ.